ಅವ್ರ ನೋಡ್ರಿ, ಅವ್ರ ಅಧಿಕಾರ ಐತಿಲ್ಲ. ಈಗ ನನ್ನ ಸೆಕ್ಷನ್ ಇಂಥವ್ರು ಮಾಡತ್ತಾರ ಅಂದಾಗ ಅವ್ರು ಕಮಿಷನರ್ ಮೇಡಮ್ ಒಂದು ಲೆಟರ್ ಕೊಡಬೇಕು, ನನ್ನ ಕಡೆ ಇಂಥ ಫೈಲ್ಗಳು ತುಡುಗ ಅಥವಾ ಕಸ್ಟೋಡಿಯನ್ ಹಿಂಗೆ ಮಾಡಾದ್ರೆ. ಕೊಟ್ಟಿದ್ದಾರೆ ಮೇಡಮ್ ನಿಮ್ಗೆ?
ಕೊಟ್ಟಿನಿ ಸರ್.
ಹಾ?
ಕೊಟ್ಟಿದ್ದೀನಿ ಸರ್.
ಯಾವಾಗ ಕೊಟ್ಟಿದ್ದೀರಿ?
ಸರ್, ಇದು ತಾವು ಹೇಳಿದ ಪ್ರಕಾರ ಸರ್, ತಮ್ಮದೊಂದು ಕ್ವಶನ್ ಬರ್ತದೆ ಸರ್. ಕ್ವಶನ್ ಬಂದಾಗ ನಾ ಲೀವ್ ಮೇಲೆ ಇದ್ದೆ ಸರ್. ಅದ್ರ ನಂತರ ಬಂದ ನಂತರ ಸರ್, ನಾ ಲೀವ್ ಇದ್ದಾಗನೇ ತಮ್ಗೆ ಉತ್ತರನೂ ಅಲ್ಲೇ ಇದ್ರ ಮೇಲೆ ಕೊಟ್ಟಿದ್ರು ಸರ್. ಆ ಉತ್ತರದ ಪ್ರಕಾರ ಅದೇ ದಿವಸ ಅದರಲ್ಲಿ ಯಾರ್ಯಾರು ರೆಸ್ಪಾನ್ಸಿಬಲ್ ಅದಾರ, ಏನೇನಾಗಿದೆ ಅಂತ ಹೇಳಿ ನಮ್ಮ ಸೆಕ್ಷನ್ದಿಂದ JD ಸೆಕ್ಷನ್ಗೂ ಆಲ್ರೆಡಿ ರಿಪೋರ್ಟ್ನು ಹೋಗಿ, ಅಂದ್ರೆ ಕಮಿಷನರ್ ಮೇಡಮ್ ಅವರಿಗೆ ರಿಪೋರ್ಟ್ ಹೋಗಿದೆ ಸರ್, ಯಾರ್ಯಾರು ತಪ್ಪುಗಳನ್ನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು.
ಅಲ್ಲ, ಅವರು ಫೈಲ್ ಹೇಳ್ತಾರಲ್ಲ.
ಸರ್, ಫೈಲ್ ಸರ್, ನನ್ನ submission sir. Sir, file sir, DC revenue custodian ಇರುವುದಿಲ್ಲ ಸರ್. ಬಿಲ್ ಕಲೆಕ್ಟರ್ಗಳನ್ನೇ ಕಸ್ಟೋಡಿಯನ್ ಇರ್ತಾರೆ ಸರ್, ಪ್ರತಿಯೊಂದು PIDಗಳು ಮಾಡಿದ್ದು. ಅದೇ ರೀತಿ ಅದೇ ಒಂದು ಕಾರಣಕ್ಕೋಸ್ಕರ ಹಿಂದಿನ DC revenue ಅವರು ಏನ್ ಹೇಳಿದ್ರು ಸರ್, ಕಸ್ಟೋಡಿಯನ್ ಫೈಲ್ ಬಿಲ್ ಕಲೆಕ್ಟರ್ಗಳು ಇರ್ತಾರ, ಬಿಲ್ ಕಲೆಕ್ಟರ್ ಏನಾದ್ರು ನಮಗೆ ಫೈಲ್ ಕೊಟ್ರೆ ನಾ ಉತ್ತರ ಕೊಡ್ತೀನಿ ಅಂತ ಹೇಳಿ ಅವರು ಅದೇ ರೀತಿ ಉತ್ತರ ಕೊಟ್ಟಿದ್ದಾರೆ ಸರ್.
ಮೇಡಮ್, ಕಸ್ಟೋಡಿಯನ್ ಅವರೇ ಇರ್ಬೇಕಂತ ಐತೋ ನಿಮ್ಮ ಆಕ್ಟ್ ಪ್ರಕಾರ, ಏನು ಕನ್ಸರ್ನ್ ಅದರ ಡಿಪಾರ್ಟ್ಮೆಂಟ್ ಹೆಡ್ ಇರ್ಬೇಕಂತ?
Sir, actually custodian of all the files commissioner. ಅಂದ್ರೆ ಅವ್ರ ಕೆಳಗಡೆ ಇರುವ ಎಲ್ಲ
ಅಲ್ಲ, ನೀವು ಯಾರ್ಯಾರು ಈಗ ನೀವು ಯಾರ್ಯಾರು ಇದನ್ನ ಮಾಡಿ ಕೊಟ್ಟಿರ್ತೀರಿ?
ಸೆಕ್ಷನ್ ಹೆಡ್ಗಳು ಅವ್ರವ್ರ ಕೆಳಗಡೆ ಇರುವಂತ
ಸೆಕ್ಷನ್ ಹೆಡ್ ಕಡೆ ಇರ್ಬೇಕು, ಏನು ಬಿಲ್ ಕಲೆಕ್ಟರ್ ಕಡೆ ಇರ್ಬೇಕು?
ಅವರ ಆಕ್ಚುಲಿ ನಾವು ಬೀರುಗಳನ್ನ ಮೇಂಟೈನ್ ಮಾಡಕ್ಕೆ ಅಂತ ಹೇಳ್ತೀವಲ್ಲ ಸರ್, ಆಯಾ ಬಿಲ್ ಕಲೆಕ್ಟರ್ ಮತ್ತೆ ಕೇಸ್ ವರ್ಕರ್ಗಳು ಅವರ ಫೈಲಿಂಗ್ ಮಾಡಿ ಅವರ ಬೀರುಗಳಲ್ಲಿ ಇಟ್ಕೊಳ್ಳುವಂತ ಪ್ರತೀತಿ ಇದೆ ಸರ್. ಅದನ್ನ ರೆಕಾರ್ಡ್ ರೂಮಲ್ಲಿ ಅಥವಾ ಬೇರೆ ಬೇರೆ ವಾರ್ಷಿಕವಾಗಿ ಅದಿಷ್ಟೇ ನಮಗೆ ಒಂದು ಕೈರು ಶುಲ್ಕ ಅಂತ ಏನು ಬರುತ್ತೆ ಕೊನೆಯದಾಗಿ.